Bidar ಜಿಲ್ಲೆಯ 2025-26ನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ನಮಗೆ ಇದುವರೆಗೆ ಅಂದರೆ ನಮ್ಮ ಮೇ ತಿಂಗಳಲ್ಲಿ ನಮಗೆ 30 mm ಮಳೆ ಆಗಬೇಕಾಗಿತ್ತು. ಅದರಲ್ಲಿ ನಮಗೆ 106 mm ಮಳೆ ಆಗಿದೆ. ಅಂದರೆ 253ರಷ್ಟು ಹೆಚ್ಚಿಗೆ ಮಳೆ ಆಗಿದೆ ಶೇಕಡ. ಅದೇ ರೀತಿ ನಾವು ಜೂನ್ ಮಂತಲ್ಲಿ ನೋಡಬೇಕಂದ್ರೆ ಈಗ ಅಟ್ ಪ್ರೆಸೆಂಟ್ ಅಂದರೆ 24ನೇ ತಾರೀಕುವರೆಗೂ ನಮಗೆ 91.5 mm ಮಳೆ ಆಗಬೇಕಾಗಿರೋ ಜಾಗದಲ್ಲಿ 53.3 mm ಮಳೆ ಆಗಿದೆ. ಅಂದರೆ ನಮ್ಮಲ್ಲಿ ಶೇಕಡ 42ರಷ್ಟು ಮಳೆ ಕೊರತೆ ಇದೆ ಜೂನ್ ತಿಂಗಳಲ್ಲಿ. ಸೊ ಯಾರ್ಯಾರು ಜೂನ್ ಮಂತಲ್ಲಿ ಬಿತ್ತನೆ ಮಾಡಿದ್ದಾರೆ ಅವ್ರ ಕ್ರಾಪ್ ಎಲ್ಲ ಸ್ವಲ್ಪ ಈಗ ಮಳೆ ಇಲ್ಲದೆ ಇರೋದು ಕಾರಣ, ಮತ್ತು ಈಗ ಒಂದು 3-4 ದಿನದಲ್ಲಂತೂ ಮಳೆ ಯಾವುದು ಪ್ರಿಡಿಕ್ಷನ್ಸ್ ಇಲ್ಲ KSNDMCಯಿಂದ. ಸೊ ಆದಷ್ಟು ರೈತರು ಬಿತ್ತನೆ ಮಾಡೋದನ್ನು ಮಾಡೋಕ್ಕೆ ಹೋಗ್ಬಾರ್ದು.